ಹೆಲೋ ಗಾಯ್ಸ್, ಇವತ್ತು ನಾನು ಬೊಂಡಾಸ್ ತಗೊಂಬಂದಿದ್ದೇನೆ. ಬೊಂಡಾಸ್ ನಿನ್ನೆದು ವಿಡಿಯೋ ನೋಡಿ, ಮೊನ್ನೆ ನಿನ್ನೆ ಅಲ್ಲೆಲ್ಲ ಮೊನ್ನೆ ವಿಡಿಯೋ ನೋಡಿದ್ದೀರಾ? ಬೊಂಡಾಸ್ ಇತ್ತು, ದೊಡ್ಡ ದೊಡ್ಡ ಬೊಂಡಾಸ್ ನೋಡಿ. ಈ ಬೊಂಡಾಸನ್ನು ಹೇಗೆ ಕಟ್ ಮಾಡೋದು ಅಂತ ನಾನು ಹೇಳ್ತೇನೆ. ತುಂಬ ಜನರಿಗೆ ಗೊತ್ತಿಲ್ಲ ಹೇಗೆ ಕಟ್ ಮಾಡೋದು ಅಂತ. ನನ್ನ ಅಪ್ಪ ನನಗೆ ಕಲಿಸಿಕೊಟ್ಟಿದ್ದಾರೆ. ಈಗ ಅಮ್ಮ ಬಂದು ಕೊಡ್ತೇವೆ ಎಂಚ ಮಲ್ಪುನಂದು ಕಟ್ ಮಲ್ತದಪ್ಪ, ಎಂಚ ಮಾತ ಕಟ್ ಮಲ್ಪುನು ದಾದ ಮಾತ ಅಂದು. ಬೊಕ್ಕ ಇನ್ನು ಕೈಪ್ ಮಾತ ಮಲ್ಪುನು ಎಂಚ ತಗೋ ಮಸ್ತ್ ನಾನು ತಿನ್ಪುಜೆರ್. ಅಂಡ್ ಮ್ಯಾಂಗ್ಳೂರು ಮಸ್ತ್ ಫೇಮಸ್. ನಾನು ತೊಜಪಾವೆ ಎಂಚ ಕಟ್ ಮಲ್ಪುನು, ಎಂಚ ಬೊಕ್ಕ ಅವೇನು ಕೈಪ್ ಮಲ್ಪುನು ಅಂದು. ಓಕೆ, ಈಗ ನೋಡಿ, squid ತಲೆ ಉಂಟು. ತಲೆ ಮತ್ತು ಇದು ಅದರದ್ದು ಎಂತ ಎಂತ ಹೇಳ್ತಾರೆ ಗೊತ್ತಿಲ್ಲ. ಇದನ್ನು ಈಗ ಎಳಿಬೇಕು, ಆಗ ತಲೆ ಸಪರೇಟ್ ಆಗ್ತದೆ. ತಲೆ ಸಪರೇಟ್ ಆದಮೇಲೆ ಇಲ್ಲೊಂದು ಕಪ್ಪಿದ್ದು ಇದಿರ್ತದೆ, ಎಂತ ಅದು, ಎಂತ ಅದು, ಅದು ಸೆಲ್ಫ್ ಡಿಫೆನ್ಸಿಗೆ ಯೂಸ್ ಮಾಡ್ತದೆ ಕಪ್ಪಿದು. ಅದನ್ನು ನಾವು ಹೀಗೆ ಕತ್ತರಿಯಲ್ಲಿ ಕಟ್ ಮಾಡಬೇಕು ಹೀಗೆ. ಆಗ ಅದು ಫುಲ್ ಕೆಳಗೆ ಬೀಳ್ತದೆ. ಇದರಲ್ಲಿ ಕಪ್ಪು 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 ಆಗ್ತದೆ ಫುಲ್ ಪದಾರ್ಥ ಅಂತ ತೆಗಿಬೇಕು. ಮತ್ತೆ ಇದದ್ದು ಬಾಯಿಯನ್ನು ನಾವು ನೋಡಿ, ಇಲ್ಲಿ ಕಪ್ಪು ಬರ್ತದೆ ನೋಡಿ, ಇಲ್ಲಿದ್ದು ಬಾಯಿಯನ್ನು ಹೀಗೆ ತೆಗಿಬೇಕು. ತೆಗೆದು ಇದನ್ನು ಬಿಸಾಡಬೇಕು. ಬಿಸಾಡಿ ಇದನ್ನು ಸಾಡಿ ಇಡ್ಬೇಕು. ಸಾಡಿ ಆದ್ಮೇಲೆ ಅದರದ್ದು ಬೆನ್ನೆಲುಬನ್ನು ಈಗ ಎಳಿಬೇಕು. ಬರ್ತಾ ಇಲ್ಲ. ಆಯ್ತು, ಬೊಕ್ಕ ಅದರ ಮೇಲೆ ಇಲ್ಲಿ ಅದರದ್ದು ಚರ್ಮ ತೆಗಿಬೇಕು. ಬಾಡಿದ್ದು ಚರ್ಮವನ್ನು ಹೀಗೆ ಹೀಗೆ ಮಾಡಿ ತೆಗಿಬೇಕು. ಬರ್ತದೆ, ಈಗ ಈಸಿಯಾಗಿ ಬರ್ತದೆ ನೋಡಿ. ಮತ್ತೆ ಹೀಗೆ ಇಲ್ಲಿ ತೆಗ್ದಾಯ್ತು. ಎಲ್ಲ ತೆಗ್ದಿಬೇಕು. ಹೀಗೆ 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 ತೆಗೆಯೋದು ಮತ್ತೆಲ್ಲ. ಆಯಿತು. ಆಮೇಲೆ ಸ್ವಲ್ಪ ತೊಳಿಬೇಕು ನೀರಲ್ಲಿ. ಬಂದು ಬಂದು ಬಂದು. ಈಗ ಅದನ್ನು ಸ್ವಲ್ಪ ತೊಳೆದು ಆಮೇಲೆ ಇದನ್ನು ರಿಂಗ್ ರಿಂಗ್ ಕಟ್ಟು. ತೊಳೆದ ಮೇಲೆ ಇದನ್ನೀಗ ರಿಂಗ್ ರಿಂಗ್ ಆಗಿ ಕಟ್ ಮಾಡಿದರೆ ಆಯ್ತು. ಹೀಗೆ ಸಪೂರ ಸಪೂರದಲ್ಲಿ ನೋಡಿ ಹೀಗೆ. ಹೀಗೆ. ಗಾಯ್ಸ್, Good evening. Duty ಬತ್ತಾಂಡ್, duty ಬತ್ತದ ಇತ್ತೆ ಕೈಪ್ ಮಲ್ಪುನ ಪ್ರೋಗ್ರಾಮ್. ಕೋಡೆ ಬಡ್ಡೆ ಇತ್ತಂಡು, ಅಂಚ ಅದು ಕೋಡೆ ಪಿದಾಯ್ಡ್ ಪತ್ತ ಮತ್ತೀನಿ. ಇನಿ ಬಡ್ಡೆ ಮುಗಿಂಡು, ಅಂಚ ಅದು ಇನಿ ಕೈಪ್ ಮಲ್ಪಡಾಪುಂಡು. ಸೊ ಇನಿ ಏನ ಪ್ಲಾನ್ ಮಲ್ದಿನ ಪಂಡ ಬೊಂಡಾಸ್ squid ಸುಕ್ಕ ಮಲ್ಪುನು. ಸುಕ್ಕ ಮಲ್ಪುನು ರೆಡಿ ಅವನುಂಡು. ಇತ್ತೆ ತಾರಾಯಿ ಫ್ರೈ ಅವನುಂಡು. ಐದು ಬೊಕ್ಕ ಮುಂಚಿ, ಬೊಕ್ಕ ಈರುಳ್ಳಿ, ಶುಂಠಿ ಬೊಕ್ಕ ಬೆಳ್ಳುಳ್ಳಿ ರೆಡಿ ಉಂಡು. ಕಟ್ ಮಾಡ್ಬೋದು ಪಟ ಪಟ ಅಂದು. ಕಟ್ ಮಲ್ದಾಂಡು. ಒಂತೆ ಇದು ಗೀ ಪಾಡಿಯ ಗೀ. ಇದು ಬೊಕ್ಕ ಊರ್ದು ಪತಮೈದಿನ ಎಣ್ಣೆ ಉಂಡು, ಅವು ಪಾಡ್ನು ಆಯ್ತಾ. ಅವು ಪಾಡಿ ಬೊಕ್ಕ ಒಂದು ಒಂದು ಈರುಳ್ಳಿನ ಎಡ್ಡೆ ಮಲ್ತ ಫ್ರೈ ಮಲ್ತ ನಾಡು. ಎಡ್ಡೆ ಫ್ರೈ ಆಯಿ ಬೊಕ್ಕ ನಮ್ಮನ ಒಂದು ಶುಂಠಿ, ಬೆಳ್ಳುಳ್ಳಿ ಬೊಕ್ಕ ಮುಂಚಿನ ಡೈರೆಕ್ಟ್ ಪಾಡಣ್ಣಾಡು. ಚೂರು ಮೆಸ್ಸಿ ಉಂಡು ಮುಲ್ಪ ಒಂಚೂರು ಫ್ರೈ ಆಪುನ ಕಾಪುನು. ಆಯ್ತು, ಬೊಕ್ಕ ಬೊಂಡಾಸ್ ಕಟ್ ಮಲ್ದಿದ್ದೆ. ಬೊಂಡಾಸ್ ಕಟ್ ಮಲ್ದಿನ ರಾಪನೆಕ್ ಪಾಡ್ದು ಅದೊಂಚೂರು ಫ್ರೈ ಮಲ್ತೇನೆ ನಾನು. ಚಪಾತಿ ಮಾಡುವ ಪ್ರೋಗ್ರಾಮ್. ಚಪಾತಿಯನ್ನು ನೋಡಿ ಹೇಗೆ ಹೈಜೀನ್ ಆಗಿ ಮಾಡ್ತಿದ್ದಾನೆ ಇವನೇ. ನಮ್ಮದು ರೈಸ್ ಹಾಕುವ ಸರ್ ಇವತ್ತು ಚಪಾತಿ ಮಾಡಲಿಕ್ಕೆ ಪ್ಲಾನ್ ಮಾಡಿದ್ದಾರೆ. ಈ ಚಪಾತಿಯನ್ನು ಲಾಟುದಲ್ಲ, ಹೀಗೆ ಉಂಡೆ ಉಂಡೆ ಮಾಡಲಿಕ್ಕೆ ರೆಡಿ ಮಾಡ್ತಿದ್ದಾರೆ. ಬೊಂಡಸ್ ಪಾಡ್ದು ಎಡ್ಡೆ ಮಿಕ್ಸ್ ಮಾಡಿದೆ. ಈಗ ನೀರು ಪಾಡ್ರೆ ಬಲ್ಲಿ, ಐಟ್ ನೀರು ಬಿಟ್ಕೊಂಡು ಸುಕ್ಕ ಮಾಡ್ಕೊಂಡ. ಈತ ಪುಳಿ ಪಾಡೋಡು. ಪುಳಿ ಪಾಡ್ದು ನೀರು ಪಾಡ್ದು ಎಡ್ಡೆ ಗಿಜ್ಜಿ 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 ಮಲ್ಪೊಡು. ಮಲ್ತದ ಪಾಡ್ದುಂಟು. ಬೊಕ್ಕ ಕುತು ಕುತು ಅವನುಂಡು. ಇದು ಕುತು ಕುತು ಆನಾಗ ಆಯ್ದು ಬೊಕ್ಕ ಮುಂಚಿದ ಪುಡಿ, ಬೊಕ್ಕ ಸಾಸಿವೆ ಪುಡಿ, ಕೊತ್ತಂಬರಿ ಪುಡಿ, ಬೊಕ್ಕ ಉಪ್ಪು, ಬೊಕ್ಕ ಮಂಜಲ್ ಪುಡಿ ಪೂರ ಪಾಡ್ದು ರೆಡಿ ಆಪುಂಡು. ಬೊಕ್ಕ ಬೊಕ್ಕ ರೆಡಿ ಆಂಡ್. ತೋಲಿ ಶೋಕಾತುಂಡು. ತಿಂತು ಯಾನು ಮಸ್ತ್ ಶೋಕಾತುಂಡು. ಇತ್ತೆ ಚಪಾತಿ ಮಲ್ಪುನ ಪ್ಲಾನ್. ಕೈಪಾಂಡ್ ರಪ ರಪ್ಪ ಕೈಪಾಂಡ್. ಇದು ಚಪಾತಿ ಚಪಾತಿ ನಮ್ಮನ್ನ ಇಂಡಿಯಾದ ಮ್ಯಾಪ್ ಲೆಕ್ಕ ಆತುಂಡು. ನಂದರ ಅಡ್ಜಸ್ಟ್ ಮಲ್ಪೊಡು. ಚಪಾತಿ ಎಲ್ಲ ರೆಡಿ ಆಂಡ್. ಒಂದು ಲಾಸ್ಟ್ ಚಪಾತಿ ಸಾಕು ಸಾಕಾಂಡ್. ಚಪಾತಿ ಎಲ್ಲ ಮಲ್ತಾಂಡ್. ಸುಸ್ತು ಸುಸ್ತಾಂಡ್. ಫ್ರೆಂಡ್ ನಕಲ್ನ ರೂಮ್ ಪಿದಾಡ್ನಿ. ಅಕ್ಲೆಗ್ ಚೂರು ಕೈಪು ಬೋರ್ಡ್ಗೆ ಅಂಚ ಮಿತ್ತದ ಸೆವೆಂತ್ ಫ್ಲೋರ್, ಏಯ್ತ್ ಫ್ಲೋರ್ ಅಕಲ್ನ ರೂಮ್ ಇಪ್ಪುನು. ಆಡೆ ಪೋಡಿಟ್ಟು ಒಂಚೂರು ಕೈಪು ಕುದಾಪುನು. ಜಾಸ್ತಿ ಇಜ್ಜಿ, ಚೂರು ಮಾತ್ರ. ಮಾತ್ರ ಅಂಚೆ ತಿನ್ಬಂದುಲ್ಲ. ಆ ತೆಡ್ಡೆ ಪುನ್ ಕೈಪು ಮಲ್ದಿನ. ತುಲೆ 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 ಕಷಾರೆ ಅಕುಲೊಂಜಿ ಒಂದು ಮಲ್ದೇರು ಎಂಚಿನ ಮೀನ್ದ ಕೈಪು ಮಲ್ದೇರು. ಅವು ಮೀನ್ದ ಕೈಪು ಉನಾಸ್ ಮಲ್ತದ ಆಂಡ್. ನಾನು ಎಲ್ಲ. Good night, bye bye. Hello. <laughs>